Hello everyone. Please subscribe to A9 News Bijapur.
ದೇವರ ಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮದ ಶ್ರೀ ಹನುಮಾನ ದೇವಸ್ಥಾನಕ್ಕೆ ಹೋಗುವ ದ್ವಾರ ಬಾಗಿಲ ಹತ್ತಿರ ಬಲಿಗಾಗಿ ಕಾದು ಕುಳಿತ ರಸ್ತೆ ಮೇಲಿನ ಕೊಳಚೆ ಗುಂಡಿಗಳು. ಸಂಚಾರ ಮಾಡುವ ಸಾರ್ವಜನಿಕರು ದಿನಾಲು ಒಂದು ವಾಹನ ಗುಂಡಿಯಲ್ಲಿ ಬೀಳುತ್ತಿದ್ದಾರೆ. ಈ ಸಮಸ್ಯೆಗೆ ಸಂಬಂಧಿಸಿದ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕೂಡ ನಮ್ಮ ಮನವಿಗೆ ಸ್ಪಂದಿಸಿರುವುದಿಲ್ಲ ಮತ್ತು ಫೋನ್ ಮಾಡಿದರೂ ನಮ್ಮ ಫೋನ್ ರಿಸೀವರ್ ಮಾಡುವುದಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡುತ್ತಾರೆ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೆ ಹೇಳಿದರೂ ಅವರು ನಮ್ಮ ಹತ್ತಿರ ಹಣವಿಲ್ಲ ಎಂದು ಹೇಳುತ್ತಾರೆ. ನಮ್ಮ ಸಮಸ್ಯೆಗೆ ನಾವು ಯಾರಿಗೆ ಕೇಳಬೇಕೆಂದು ನಮಗೆ ತಿಳಿಯುತ್ತಿಲ್ಲ ಎಂದು ಸಾರ್ವಜನಿಕರು ಆಗ್ರಹಿಸಿದರು. ಬುಡ್ಡೇಸಾಬ್ ಅರಬ್, ಜುಬೇರ್ ಕೇರುಟಗಿ, ರಫೀಕ್ ವಡಗೇರಿ, ಯಾಸೀನ್ ಕೇರುಟಗಿ, ಶಾಹಿದ್ ಪಟೇಲ್, ಯಾಕೂಬ್ ಕೇರುಟಗಿ, ಅಲ್ಲಪ್ಪ ವಡಗೇರಿ, ಅಯೂಬ್ ಕೊಣ್ಣೂರ್, ಮುತ್ತುನಾಥ್ ತವಸೀನ್ ಮೋಮಿನ್, ಭೀಮ್ರಾಯ್ ಕಿರಣಗಿ, ಮಾಂತೇಶ್ ಬಿರಾದಾರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ವರದಿ: ಸೋಮಶೇಖರ್ ತಳವಾರ್.
ರಸ್ತೆ ಇದು ಎಷ್ಟು ದಿವಸ ಆಯ್ತು ಈ ಥರ ಆಗಿ?
ಈ ಥರಾಗಿ ಒಂದು 15-20 ದಿವಸ ಐತ್ರಿ.
ಇದು ಪಂಚಾಯತಿ ಹೇಳಿರಿ?
ಪಂಚಾಯತಿಗೂ PDO phone ಮಾಡಿದ್ರೆ PDO ಫೋನೇ ಎತ್ತಲಾಗ್ಯಾರ.
ಹಾಂ ರೀ. ಹ್ಞೂ ರೀ.
ಅಧ್ಯಕ್ಷ ಕೇಳೋಣ, ನಾ ಏನು ಮಾಡಬೇಕು ಅಧ್ಯಕ್ಷ, ನಮ್ದು ತಗ ಏನು ಬಜೆಟ್ ಅದ, ನಾ ಏನು ಮಾಡೋ PDO ಕೇಳಿರ್ತ ಅಧ್ಯಕ್ಷರು ಮತ್ತೆ ಅಧ್ಯಕ್ಷ ಅಂತಾನೆ.
ಹ್ಞೂ. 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 ಹ್ಞೂ.
ಮತ್ತು ನಾ ಅಧ್ಯಕ್ಷ ಕೇಳೋಣ ಹಂಗೆ PDO phone ಮಾಡೋಣ, ಫೋನ್ ಎತ್ತದಿಲ್ಲ.
ಹ್ಞೂ.
ಮತ್ತು ನಾವು ಯಾರು ಕೇಳ್ಬೇಕು ನಾವು?
ಅದಕ್ಕೆ
ದಿನ ಒಂದು ಗಾಡಿ ಇಲ್ಲಿ ಬಿದ್ದ ಬೀಳಾರ್ದೆ ಹೋಗುದೇ ಇಲ್ರಿ.
ದಿನ ಸಾವಿರಾರು ಗಾಡಿಗಳು ತಿರ್ಗಾಡ್ತಾವಲ್ಲ ರೀ.
ದಿನ ಒಂದು ಗಾಡಿ ಕಂಟಿನ್ಯೂ ಗಾಡಿ ಅಂದ್ರೆ ಏನ್ರಿ, ಒಂದು ಬೆನ್ನಿ ಒಂದು ಗಾಡಿ ಇರ್ತಾವ.
ಹ್ಞೂ ರೀ. ಹ್ಞೂ.
ದಿನಾ ಮೂರ್ ಗಾಡಿ ಬೀಳ್ತಾವ್ರಿ, ಮೂರ್ ನಾಲ್ಕು ಗಾಡಿ.
ಎಷ್ಟು ತಿರ್ಗಾಡಿದ್ರು ಅದು ಯಾರೂ ಸ್ಪಂದನೆ ಮಾಡಿಲ್ಲ ಗ್ರಾಮ ಪಂಚಾಯತಿ ಅಧಿಕಾರಿಗಳು.
ಯಾರು ಒಬ್ರು ಕೇರೆ ಮಾಡಲ್ಲಾಗ್ಯಾರಿ.
ಒಂದ್ ಎರಡ್ ಟ್ರಿಪ್ ಗರ್ಸ್ ಆಗಿದ್ರೆ ಚಲೋ ಆತವ್ರಿ.
ಗ್ರಾಮ ಪಂಚಾಯತಿ. ಹೌದು, ಎಲ್ಲ ಮತ್ತೆ ಈ ನಮ್ನಿ ಕುಣ್ಚಿ ಬಿದ್ದದ.
ಇಲ್ಲ ಗಡಸರಿ ಹಾಕ್ಲಿ, ಇವತ್ತು ಏನಾರು ಮಾಡ್ಲಿ, ಇವು ತೆಗ್ಗರಿ ಮುಚ್ಚಿಬಿಟ್ರೆ ಗಾಡಿಗಳು ಬರ್ಲಕ್ಕ ಹೋಗ್ಲಕ್ಕ ಸ್ವಲ್ಪ ಅನುಕೂಲ ಆಗ್ತದೆ.
ಹಾಂ ರೀ. ಹೌದು ಹೌದು. ಹೌದು ಹೌದು. ಇದ್ರಿಗೆ ಒಂದು ಗಾಡಿ ಬಂದ್ರೆ ಸೈಡ್ ತೊಳಕ್ಕೆ ಜಾಗ ಇಲ್ಲ.
ಹಾ, ಅಷ್ಟು ಮಾಡ್ಲಕ್ಕ ತಯಾರಿಲ್ರಿ ಯಾರು.
ಹ್ಞೂ. ಹ್ಞೂ.
ಈಗ ಬಸ್ ಬರ್ತದ ನೋಡ್ರಿ, ನಿಮ್ಗೆ
ಬಸ್ ಅದ ಗಾಡಿ
ಹ್ಞೂ.
ಗೊತ್ತಾಗ್ತದ ಇಲ್ಲಿ ಬಸ್. ನೋಡ್ರಿ ಆ ಬಸ್ ನೋಡ್ರಿ ಯಾವ ರೀತಿ ಹೋಗ್ತದ, ಹ್ಯಾಂಗ್ ಹೋಗ್ತದ
ಹ್ಞೂ.
ನೋಡ್ರಿ. ಆ ಬಸ್ ನೋಡ್ರಿ ಆ ಕಡೆ ಈ ಕಡೆ ಹೋಗ್ತದ ಅದು.
ಸಂಬಂಧ ವಿಡಿಯೋ ಮಾಡಿ ಮ್ಯಾಲ
ಚಲೋ ಬೀಳಿದ್ರೆ ರೇಸ್ ಮಾಡಕತ್ಲೇನ್ರಿ?
ಅಣ್ಣ ರೇಸ್ ಮಾಡ ಅಂದ್ರ ವಿಡಿಯೋ ಮಾಡಿ ಹಾಕ್ಲಾಗ. ಇಟ್ಟಿಟ್ಟು ಗೇಣ್ ಗೇಣ್ ನೀರ್ ಅದಾವ್ರಿ, ರೋಡ್ ಎಲ್ಲಾ ಕೆಟ್ಟ ಬಿಟ್ಟೈತ್ರಿ.
ಹ್ಞೂ.
ರೀ ಪಟೇಲ್ ಕೆಲಸ ಅವರು. ತೊಗೊಂಡಿನಲ್ಲ.
सब जूम थोड़ा, जूम जूम। हाँ।
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.